ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಸ್ಫೋಟಕ ವಿಡಿಯೋಗೆ ಸ್ವಾಗತ. ಇಂದು ನಾವು ಮಾತಾಡೋಕ್ಕೆ ಹೊರಟಿರುವ ವಿಷಯ ಇದೆಯಲ್ಲ, ಇದು ನಿಮ್ಮನ್ನ ನಿಜಕ್ಕೂ ಬೆಚ್ಚಿ ಬೀಳಿಸುತ್ತೆ. ಒಂದು ಕಡೆ ಪವಿತ್ರ ಕ್ಷೇತ್ರ, ಲಕ್ಷಾಂತರ ಜನರ ನಂಬಿಕೆಯ ಕೇಂದ್ರ, ಇನ್ನೊಂದು ಕಡೆ ಅದೇ ನೆಲದಡಿಯಲ್ಲಿ ಮುಚ್ಚಿ ಹೋಗಿದೆ ಎನ್ನಲಾದ ನೂರಾರು ಸಾವುಗಳ ಕರಾಳ ರಹಸ್ಯ. ಹೌದು, ನಾವು ಮಾತನಾಡ್ತಾ ಇರೋದು ಧರ್ಮಸ್ಥಳದ ಬಗ್ಗೆ. ಒಬ್ಬ ವ್ಯಕ್ತಿ ಪಾಪ ಪ್ರಜ್ಞೆಯಿಂದ ಮುಂದೆ ಬಂದು ನನ್ನ ಕೈಯಿಂದಲೇ ನೂರಾರು ಶವಗಳನ್ನ ಹೂತಿಟ್ಟಿದ್ದೇನೆ, ಸುಟ್ಟು ಹಾಕಿದ್ದೇನೆ ಅಂತ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆಯನ್ನ ಕೊಡ್ತಾನೆ. ಆತ ಬರೀ ಹೇಳಿಕೆ ಕೊಡೋದು ಮಾತ್ರ ಅಲ್ಲ, ಯಾರೆಲ್ಲ ಈ ಪಾಪಕೃತ್ಯದ ಹಿಂದೆ ಇದ್ದಾರೆ ಅಂತ ಪ್ರತಿಯೊಬ್ಬರ ಹೆಸರನ್ನ ಹೇಳಿಬಿಟ್ಟಿದ್ದಾನೆ. ಇಡೀ ರಾಜ್ಯ, ಇಡೀ ದೇಶವೇ ಬೆಚ್ಚಿಬಿದ್ದಿದೆ. ಆ ವ್ಯಕ್ತಿ ಯಾರು? ಆತ ಹೇಳಿದ ಹೆಸರುಗಳು ಯಾವ್ಯಾವು? ಸದ್ಯಕ್ಕೆ ಈ ಕೇಸ್ ಏನಾಗ್ತಾ ಇದೆ? ಪೊಲೀಸ್ ಇಲಾಖೆ, ಸರ್ಕಾರ ಯಾಕೆ ಮೌನವಾಗಿದೆ? ಎಲ್ಲಕ್ಕಿಂತ ಮುಖ್ಯವಾಗಿ ಸುಪ್ರೀಂ ಕೋರ್ಟ್ನ ಖ್ಯಾತ ವಕೀಲರಾದ ಕನ್ನಡಿಗರೇ ಆದ KVDhananjay ಅವರು ಈ ಕೇಸ್ ಬಗ್ಗೆ ಬಯಲು ಮಾಡಿರುವ ಸತ್ಯಾಂಶಗಳೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಇವತ್ತು ನಾವು ಹುಡುಕೋಣ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಪ್ರತಿಯೊಂದು ನಿಮಿಷವೂ ಒಂದೊಂದು ಆಘಾತಕಾರಿ ಸತ್ಯವನ್ನ ನಿಮ್ಮ ಮುಂದೆ ತರಲಿದೆ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕತೆ ಶುರುವಾಗೋದೇಗೆ ಅಂತ ನೋಡೋಣ. ಜುಲೈ 3ನೇ ತಾರೀಕು ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ದಾಖಲಾಗುತ್ತೆ. ದೂರು ಕೊಟ್ಟ ವ್ಯಕ್ತಿ ಹೇಳೋ ಮಾತುಗಳು ಎಂಥವರ ಎದೆಯನ್ನು ನಡುಗಿಸುವಂಥದ್ದು. ನಾನು ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾಗಿದ್ದಾಗ ನನ್ನ ಕಣ್ಣ ಮುಂದೆಗೆ ನಡೆದ ಅಸಂಖ್ಯಾತ ಸಾವುಗಳನ್ನ ನೋಡಿದ್ದೇನೆ. ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ನೂರಾರು ಶವಗಳನ್ನ ಹೂಳುವ ಸುಡುವ ಕೆಲಸದಲ್ಲಿ ಭಾಗಿಯಾಗಿದ್ದೇನೆ ಅಂತ ಆತ ಹೇಳಿಬಿಡ್ತಾನೆ. ಸಾಮಾನ್ಯವಾಗಿ ಇಂಥದ್ದೊಂದು ಗಂಭೀರ ಆರೋಪ ಬಂದಾಗ, ಅದರಲ್ಲೂ ನೂರಾರು ಜೀವಗಳ ಪ್ರಶ್ನೆ ಬಂದಾಗ ಪೊಲೀಸರು ಏನ್ ಮಾಡ್ಬೇಕು? ದೂರು ದಾಖಲಾದ ಮರುಕ್ಷಣವೇ, ಅಂದ್ರೆ 24 ಗಂಟೆಯೊಳಗೆ ದೂರುದಾರನನ್ನ ಕರ್ಕೊಂಡು ಆತ ಹೇಳಿದ ಜಾಗಕ್ಕೆ ಹೋಗಿ ಪರಿಶೀಲನೆಯನ್ನ ಮಾಡ್ಬೇಕಿತ್ತು. ತೋರ್ಸು, ಎಲ್ಲಿ ಹೂತಿದ್ದೀಯಾ ಅಂತ ಕೇಳ್ಬೇಕಿತ್ತು. ಆದ್ರೆ ಇಲ್ಲೇ ನೋಡಿ ವ್ಯವಸ್ಥೆಯ ವಿಚಿತ್ರ ಆಟ ಶುರುವಾಗೋದು. ದೂರು ಕೊಟ್ಟು 2 ವಾರ ಕಳೆದ್ರೂ ಕೂಡ ಪೊಲೀಸರು ಆತನನ್ನ ಒಂದೇ ಒಂದು ಸ್ಥಳಕ್ಕೂ ಕರ್ಕೊಂಡು ಹೋಗಿಲ್ಲ. ಸುಪ್ರೀಂ ಕೋರ್ಟ್ ವಕೀಲರಾದ KVDhananjay ಅವರು ಇದೇ ಪಾಯಿಂಟ್ ಅನ್ನ ಇಟ್ಕೊಂಡು ನೇರವಾಗಿ ಪ್ರಶ್ನೆ ಮಾಡ್ತಾರೆ. ಪೊಲೀಸರ ಈ ವಿಳಂಬ ನೀತಿಗೆ ದೂರುದಾರ ಹೇಳುತ್ತಿರುವುದರಲ್ಲಿ ಸತ್ಯಾಂಶ ಇದೆ ಅನ್ನೋದಕ್ಕೆ ದೊಡ್ಡ ಸಾಕ್ಷಿ. ಒಂದು ವೇಳೆ ಆತ ಸುಳ್ಳು ಹೇಳ್ತಿದ್ದಾನೆ ಅಂತ ನಿಮಗೆ ಅನ್ನಿಸಿದ್ರೆ ಮರುದಿನವೇ ಆತನನ್ನ ಕರ್ಕೊಂಡು ಹೋಗಿ ಅವನು ಹೇಳಿದ್ದು ಸುಳ್ಳು ಅಂತ ಸಾಬೀತುಪಡಿಸಿ, ಅವನ ಮೇಲೆಯೇ ಕೇಸ್ ಹಾಕಿ ಜೈಲಿಗೆ ಹಾಕಿ. ಅದನ್ನ ಬಿಟ್ಟು ಹೀಗೆ ಕಾಲಹರಣ ಮಾಡ್ತಿದ್ದೀರಲ್ಲ, ಇದರ ಅರ್ಥವೇನೋ? ನಿಮಗೆ ಎಕ್ಸಿಮೇಷನ್ ಅಂದ್ರೆ ಶವಗಳನ್ನ ಹೊರತೆಗೆಯೋಕೆ ಭಯ ಆಗ್ತಿದ್ಯಾ ಅಂತ ಖಾರವಾಗಿ ಪ್ರಶ್ನಿಸಿದ್ದಾರೆ. ಪೊಲೀಸರು ಕೊಡೋ ಕಾರಣ ಇನ್ನೂ ವಿಚಿತ್ರವಾಗಿದೆ. ನಾವು ಶವ ತೆಗೆಯೋಕೆ ಕರ್ಕೊಂಡು ಹೋದ್ರೆ ದೂರುದಾರ ಓಡಿ ಹೋಗ್ಬಿಡ್ತಾನೆ ಅಂತ ಹೇಳ್ತಾರೆ. ಇದನ್ ಕೇಳಿದ್ರೆ ಎಂತವರಿಗೂ ನಗು ಬರುತ್ತೆ. ಓಡಿ ಹೋಗ್ತಾನೆ ಅನ್ನೋ ಅನುಮಾನ ಇದ್ರೆ ಆತನನ್ನ ನ್ಯಾಯಾಂಗ ಬಂಧನದಲ್ಲಿ ಇಡುವಂತೆ ಮ್ಯಾಜಿಸ್ಟ್ರೇಟ್ಗೆ ಮನವಿಯನ್ನ ಮಾಡಬಹುದು.
ಕಾನೂನಿನಲ್ಲಿ ನೂರಾರು ದಾರಿಗಳಿವೆ. ಆದರೆ ಇಂಥ ಸಬೂಬು ಹೇಳೋದು ಪೊಲೀಸರು ಯಾರನ್ನೋ ರಕ್ಷಣೆ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ ಅನ್ನೋ ಅನುಮಾನವನ್ನ ಮತ್ತಷ್ಟು ಬಲಪಡಿಸ್ತಾ ಇದೆ. ಈಗ ದೂರು ಕೊಟ್ಟ ವ್ಯಕ್ತಿಯ ಕಡೆಗೆ ಬರೋಣ. ಆತ ಯಾಕೆ ಇಷ್ಟು ವರ್ಷಗಳ ನಂತರ ಮುಂದೆ ಬಂದ? ಯಾಕಂದ್ರೆ ಆತನಿಗೆ ಪಾಪ ಪ್ರಜ್ಞೆ ಕಾಡಿದೆ. ತಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಆಗ್ಬೇಕು, ಸತ್ತ ಜೀವಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಮುಂದೆ ಬಂದಿದ್ದಾನೆ. ಆದರೆ ಆತನ ಸ್ಥಿತಿ ಹೇಗಿದೆ ಗೊತ್ತಾ? ಆತ ಮ್ಯಾಜಿಸ್ಟ್ರೇಟ್ ಮುಂದೆ ರಹಸ್ಯ ಹೇಳಿಕೆಯನ್ನ ದಾಖಲಿಸುವಾಗ ಈ ಎಲ್ಲಾ ಕೃತ್ಯಗಳ ಹಿಂದಿರುವ ಪ್ರತಿಯೊಬ್ಬರ ಹೆಸರನ್ನು ಹೇಳಿದ್ದಾನೆ. ಆ ಹೆಸರುಗಳು ಈಗ ನ್ಯಾಯಾಲಯದ ದಾಖಲೆಯಲ್ಲಿವೆ, ಪೊಲೀಸರಿಗೆ ಗೊತ್ತಿದೆ. ಇದೇ ಕಾರಣಕ್ಕೆ ಆತನ ಜೀವಕ್ಕೆ ಪ್ರತಿದಿನವೂ ಅಪಾಯ ಹೆಚ್ಚಾಗ್ತಾಗಿದೆ. ಅವನ ಪ್ರಕಾರ ಪ್ರತಿದಿನ ಸೂರ್ಯ ಮುಳುಗೋದ್ರೊಳಗೆ ನನ್ನನ್ನ ಮುಗಿಸಿ ಹಾಕೋ ಪ್ರಯತ್ನ ನಡಿಬಹುದು. ನಾನು ಬದುಕಿ ಉಳಿಯಬೇಕಾದ್ರೆ ನಾನು ಹೇಳಿದ ಜಾಗದಿಂದ ಒಂದೊಂದೇ ಅಸ್ಥಿಪಂಜರ ಹೊರಗೆ ಬರಬೇಕು. ಪ್ರತಿಯೊಂದು ಅಸ್ಥಿಪಂಜರವೂ ನನ್ನ ಜೀವ ಉಳಿಯೋ ಸಾಧ್ಯತೆಯನ್ನ ಹೆಚ್ಚಿಸುತ್ತೆ ಅಂತ ಆತ ಭಾವಿಸಿದ್ದಾನೆ. ಅದಕ್ಕೆ ನೋಡಿ, ಆತ ಮತ್ತು ಆತನ ವಕೀಲರ ತಂಡ ಬನ್ನಿ ನಾವೇ ಜಾಗ ತೋರಿಸ್ತೀವಿ ಅಂತ ದಿನವಿಡೀ ಕಾದ್ರೂ ಕೂಡ ಪೊಲೀಸರು ಬರಲೇ ಇಲ್ಲ, ನಮಗೆ ಬರೋಕಾಗಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ರು. ತನಿಖಾಧಿಕಾರಿಗಳು ಆತನಿಗೆ ಪದೇ ಪದೇ ಒಂದೇ ಪ್ರಶ್ನೆಯನ್ನ ಕೇಳ್ತಿದ್ದಾರಂತೆ, ಎಲ್ಲೆಲ್ಲಿ ಹೂತಿದ್ದೀಯಾ ಅಂತ ಲಿಸ್ಟ್ ಕೊಡು, ಇಲ್ಲ ಅಂದ್ರೆ ಒಂದು ಖಾಲಿ ಪೇಪರ್ ಮೇಲೆ ಗುರುತು ಹಾಕಿಕೊಡು ಅಂತ. ಆದ್ರೆ ಆತ ಇದಕ್ಕೆ ಒಪ್ಪಿಲ್ಲ. ನಾನ್ ಯಾಕೆ ಹೇಳಿ, ಬೇಕಾದ್ರೆ ನನ್ ಜೊತೆ ಬನ್ನಿ, ನಿಮ್ ಕಣ್ಣ ಮುಂದೆಗೆ ಜಾಗ ತೋರಿಸ್ತೀನಿ, ಅಲ್ಲೇ ಆಗಿದ್ದು ತೆಗೆಯೋಣ ಅಂತ ಸವಾಲು ಹಾಕಿದ್ದಾನೆ. ಎಂತ ಧೈರ್ಯ ಅಂತ ಯೋಚನೆ ಮಾಡಿ. ಆತ ಮನಸ್ಸು ಮಾಡಿದ್ರೆ ಭಯಕ್ಕೋ ಅಥವಾ ಇನ್ನೊಂದಕ್ಕೋ ಎಲ್ಲವನ್ನ ಬಾಯಿ ಬಿಡಬಹುದಿತ್ತು. ಆದ್ರೆ ಈ ಹೋರಾಟವನ್ನ ಅವನು ಅಷ್ಟು ಸುಲಭವಾಗಿ ಬಿಟ್ಟುಕೊಡಲು ಸಿದ್ಧನಿಲ್ಲ. ಈ ಪ್ರಕರಣ ಈಗ ಕೇವಲ ಒಬ್ಬ ದೂರುದಾರನ ಹೋರಾಟವಾಗಿ ಉಳಿದಿಲ್ಲ, ಇದು ಇಡೀ ನ್ಯಾಯ ವ್ಯವಸ್ಥೆಯ ಸಮಾಜದ ಹೋರಾಟವಾಗಿ ಬದಲಾಗ್ತಾಗಿದೆ. ಅದಕ್ಕೆ ಕಾರಣ ಸುಪ್ರೀಂ ಕೋರ್ಟ್ ವಕೀಲ KVDhananjay ಮತ್ತು ಅವರ ತಂಡದ ಪ್ರವೇಶ. ಧನಂಜಯ್ ಅವರು ಈ ಕೇಸಿನ ಪ್ರತಿಯೊಂದು ಅಂಶವನ್ನು ಬಿಡಿಸಿ ಬಿಡಿಸಿ ಹೇಳ್ತಾರೆ. ಅವರು ಹೇಳೋ ಪ್ರಕಾರ ಇದು 100 ವರ್ಷಕ್ಕೊಮ್ಮೆ ನಡೆಯುವಂತಹ ಪ್ರಕರಣ. ಪ್ರಪಂಚದ ಬೇರೆ ಯಾವುದೇ ದೇಶದಲ್ಲಿ ಹೀಗಾಗಿದ್ರೆ 24 ಗಂಟೆಯೊಳಗೆ ಶವಗಳನ್ನ ಹೊರತೆಗೆಯುವ ಕೆಲಸ ಶುರುವಾಗ್ತಾಗಿತ್ತು. ಆದರೆ ನಮ್ಮ ಕರ್ನಾಟಕದಲ್ಲಿ ಹೀಗಾಗ್ತಿರೋದು ಕೇವಲ ದುರಂತವಲ್ಲ, ಇದು ಮುಂದಿನ 100 ವರ್ಷಗಳ ಕಾಲ ಚರ್ಚೆಯಾಗುವ ವಿಷಯ. ಬಹುಶಃ ಕ್ರಿಮಿನಲ್ ಕಾನೂನು ಪುಸ್ತಕಗಳಲ್ಲಿ, ಪಠ್ಯಪುಸ್ತಕದಲ್ಲೂ ಇದೊಂದು ಕೇಸ್ ಸ್ಟಡಿಯಾಗಿ ಬರಬಹುದು. ಈಗಾಗಲೇ ಈ ಪ್ರಕರಣಕ್ಕೆ ಬೆಂಬಲವಾಗಿ ಸುಮಾರು 750ರಿಂದ 800 ವಕೀಲರು ನಿಂತಿದ್ದಾರೆ. ಅವರೆಲ್ಲರಿಗೂ ಈ ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಪೊಲೀಸರ ಈ ನಿಷ್ಕ್ರಿಯತೆ ಆರೋಪಿಗಳಿಗೆ ಸಾಕ್ಷ್ಯನಾಶ ಮಾಡಲು ಸಮಯ ಮಾಡಿಕೊಟ್ಟಂತೆ ಅಂತ ಧನಂಜಯ್ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಧರ್ಮಸ್ಥಳ ಒಂದು ಸಣ್ಣ ಪ್ರದೇಶ. ದೂರುದಾರ ಹೇಳಿದ ಜಾಗಗಳನ್ನ ಪತ್ತೆ ಹಚ್ಚಿ ಅಲ್ಲಿರುವ ಅಸ್ಥಿಪಂಜರಗಳನ್ನ ಸದ್ದಿಲ್ಲದೆ ಸಾಗಿಸುವ ಪ್ರಯತ್ನವನ್ನು ಕೂಡ ಆರೋಪಿಗಳು ಮಾಡಬಹುದು. ಅದಕ್ಕೆ ಪೊಲೀಸರು ಅವಕಾಶ ಮಾಡಿಕೊಡ್ತಾ ಇದ್ದಾರೆಯೇ ಅನ್ನೋದು ಅವರ ಪ್ರಶ್ನೆಯಾಗಿದೆ. ಈ ಪೊಲೀಸರು brain mapping, narco analysis test ಅನ್ನ ಮಾಡ್ತೀವಿ ಅಂತಿದ್ದಾರೆ. ಇದರ ಉದ್ದೇಶ ಏನು? ದೂರುದಾರ ಈಗ ಬಾಯಿ ಬಿಡದ ಜಾಗದ ರಹಸ್ಯವನ್ನ ಆತನ ತಲೆಯಿಂದಲೇ ಕದಿಯುವ ಪ್ರಯತ್ನವೇ? ಇದು ಪೊಲೀಸ್ ಇಲಾಖೆಯ ಭ್ರಷ್ಟಾಚಾರಕ್ಕೆ ಹಿಡಿದ ಕೈಗನ್ನಡಿ ಅಂತ ಧನಂಜಯ್ ಅವರು ನೇರವಾಗಿ ಆರೋಪಿಸ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದ ಪಾತ್ರವೇನು, ಮುಖ್ಯಮಂತ್ರಿಗಳು ಯಾಕೆ ಮೌನವಾಗಿದ್ದಾರೆ ಅನ್ನೋದನ್ನ ನೋಡೋಣ. ಧನಂಜಯ್ ಅವರು ಮುಖ್ಯಮಂತ್ರಿಗಳಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ. ಮುಂದಿನ 100 ವರ್ಷಗಳ ಕಾಲ ಜನ ಈ ಪ್ರಕರಣದ ಬಗ್ಗೆ ಮಾತಾಡ್ತಾರೆ. ಆಗ ಈ ಘಟನೆ ನಡೆದಾಗ ಯಾರು ಮುಖ್ಯಮಂತ್ರಿ ಆಗಿದ್ರು ಅಂತ ಖಂಡಿತ ಪ್ರಶ್ನಿಸ್ತಾರೆ. ನಿಮ್ಮ ಹೆಸರು ಇತಿಹಾಸದಲ್ಲಿ ಹೇಗೆ ಉಳಿಬೇಕು ಅನ್ನೋದನ್ನ ನೀವೇ ನಿರ್ಧರಿಸಿ. ಅಷ್ಟೇ ಅಲ್ಲ, ಈ ಪ್ರಕರಣ ಈಗ ಕರ್ನಾಟಕದ ಗಡಿಯನ್ನು ದಾಟಿದೆ. ಧರ್ಮಸ್ಥಳಕ್ಕೆ ಕೇರಳದಿಂದ ಅತಿ ಹೆಚ್ಚು ಭಕ್ತರು ಬರ್ತಾರೆ. ಹಾಗಾಗಿ ತಮ್ಮ ರಾಜ್ಯದ ಪ್ರಜೆಗಳು ಇಲ್ಲಿ ಕಾಣೆಯಾಗಿರಬಹುದು, ಹೂತು ಹೋಗಿರಬಹುದು ಎಂಬ ಆತಂಕ ಕೇರಳ ಸರ್ಕಾರಕ್ಕೂ ಬರೋದು ಸಹಜ. ಸಂವಿಧಾನಾತ್ಮಕವಾಗಿ ಕರ್ನಾಟಕ ಸರ್ಕಾರಕ್ಕೆ ನೀವು ಯಾವ ರೀತಿ ಪಾರದರ್ಶಕ ತನಿಖೆಯನ್ನ ನಡೆಸ್ತಾ ಇದ್ದೀರಿ ಎಂದು ಪ್ರಶ್ನಿಸುವ ಹಕ್ಕು ಕೇರಳಕ್ಕಿದೆ. ಇದೇ ಆಧಾರದ ಮೇಲೆ ಧನಂಜಯ್ ಅವರು ಕೇರಳ ಸರ್ಕಾರದ ಮಧ್ಯಪ್ರವೇಶಕ್ಕೂ ಆಗ್ರಹಿಸಿದ್ದಾರೆ. ಈಗಾಗಲೇ ಕೇರಳದ ಮಾಧ್ಯಮಗಳಲ್ಲಿ ಈ ಬಗ್ಗೆ ದೊಡ್ಡ ಚರ್ಚೆ ನಡೀತಾಗಿದೆ. ಒಂದು ವೇಳೆ ಕೇರಳ ಅಸೆಂಬ್ಲಿಯಲ್ಲಿ ಈ ಬಗ್ಗೆ ಒಂದು ನಿರ್ಣಯ ಪಾಸಾದರೆ ಆಗ ನಮ್ಮ ಕರ್ನಾಟಕದ ರಾಜಕಾರಣಿಗಳು, ಮಾಧ್ಯಮದವರು ಬಾಯಿ ಮುಚ್ಕೊಂಡು ಕೂರೋಕೆ ಸಾಧ್ಯವೇ ಇಲ್ಲ. ಇದು ಇವತ್ತು ನೆನ್ನೆಯ ಸಮಸ್ಯೆಯಲ್ಲ. 1983ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಯಾಗಿದ್ದಾಗಲೇ ಕರ್ನಾಟಕದ ಅಸೆಂಬ್ಲಿಯಲ್ಲಿ ಧರ್ಮಸ್ಥಳದ ಸುತ್ತಮುತ್ತ ನಡೀತಾ ಇರುವಂತಹ ಇಂತಹ ಕೃತ್ಯಗಳ ಬಗ್ಗೆ ಚರ್ಚೆಯಾಗಿದೆ. ಅಂದಿನಿಂದ ಇಂದಿನವರೆಗೂ ಕ್ರಮ ಕೈಗೊಳ್ಳದೇ ಇರುವುದೇ ಇವತ್ತಿನ ಈ ಗಂಭೀರ ಪರಿಸ್ಥಿತಿಗೆ ಕಾರಣವಾಗಿದೆ. ಸ್ನೇಹಿತರೆ, ಈಗ ಎಲ್ಲರ ಮನಸ್ಸಲ್ಲೂ ಇರೋದು ಒಂದೇ ಪ್ರಶ್ನೆ, ಆರೋಪಿಗಳು ಯಾರು? ದೂರುದಾರ ನ್ಯಾಯಾಲಯದ ಮುಂದೆ ಅವರ ಹೆಸರನ್ನೆಲ್ಲ ಹೇಳಿದ್ದಾನೆ, ಆದ್ರೆ ಆ ಹೆಸರುಗಳು ಸಾರ್ವಜನಿಕವಾಗಿಲ್ಲ. KVDhananjay ಅವರು ಒಂದು ಮಾತನ್ನ ಹೇಳ್ತಾರೆ, ಸತ್ಯಕ್ಕೆ ತನ್ನದೇ ಆದ ಒಂದು ಶಕ್ತಿ ಇರುತ್ತೆ, ಅದನ್ನ ಮುಚ್ಚಿ ಹಾಕೋಕೆ ಯಾರಿಂದಲೂ ಸಾಧ್ಯವಿಲ್ಲ. ನಿಷ್ಕ್ರಿಯ ಪೊಲೀಸ್ ಇಲಾಖೆ, ಭ್ರಷ್ಟ ಸರ್ಕಾರ, ಜನರ ಉದಾಸೀನತೆ ಯಾವುದೂ ಸತ್ಯವನ್ನ ತಣ್ಣಗೆ ಮಾಡೋಕ್ಕಾಗಲ್ಲ. ಸತ್ಯ ತನಗೆ ಬೇಕಾದ ಸಮಯದಲ್ಲಿ ತನಗೆ ಬೇಕಾದ ಜನರನ್ನ ಆಯ್ಕೆ ಮಾಡಿಕೊಂಡು ಹೊರಬರುತ್ತೆ. ಸದ್ಯಕ್ಕೆ ಅದು ನಮ್ಮನ್ನ ಆಯ್ಕೆ ಮಾಡಿಕೊಂಡಿದೆ. ಸದ್ಯದಲ್ಲೇ SIT ರಚನೆಯಾಗುವ ನಿರೀಕ್ಷೆಗಿದೆ. ಒಂದು ವೇಳೆ ಸರ್ಕಾರ SIT ರಚನೆ ಮಾಡದಿದ್ದರೆ ಖಂಡಿತವಾಗಿಯೂ ಈ ಪ್ರಕರಣ ಕೋರ್ಟ್ ಮೆಟ್ಟಿಲೇರಲಿದೆ. ಆಗ ನ್ಯಾಯಾಲಯದ ಮುಂದೆ ಪೊಲೀಸ್ ಇಲಾಖೆಯ ಬಣ್ಣ ಪೂರ್ತಿಯಾಗಿ ಬಯಲಾಗಲಿದೆ. ವ್ಯವಸ್ಥೆ ಕೊಳೆತು ನಾರಬಹುದು, ಆದರೆ ಸತ್ಯ ಕೊಳೆಯೋದಿಲ್ಲ. ಈ ಇಡೀ ಪ್ರಕರಣದ ಬಗ್ಗೆ, ವ್ಯವಸ್ಥೆಯ ಈ ನಿಷ್ಕ್ರಿಯತೆಯ ಬಗ್ಗೆ ನಿಮಗೇನನ್ಸುತ್ತೆ? ದೂರುದಾರನ ಧೈರ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.